ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ದಿ ಚಾನಲ್ ಶ್ರೀ ಸಾಹಿ ಕ್ರಿಯೇಷನ್ಸ್ ಇವತ್ತಿನ ವಿಡಿಯೋದಲ್ಲಿ ಐದು ರೀತಿಯ ಬೇಬಿ ಗುಚ್ಗಳನ್ನು ತೋರಿಸ್ತಾ ಇದ್ದೀನಿ ಮೊದಲನೇ ಡಿಸೈನ್ಗೆ ಈ ಥರ ಕುಚ್ಚನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೂರ ನಲವತ್ತೇಳೆ ಇದೆ ಮುಂದ್ಗಡೆ ತುದಿನ ಚೂಪಾಗೋ ಥರ ಗಮ್ ಹಚ್ಚಿ ರೆಡಿ ಮಾಡಿ ಇಟ್ಕೋಬೇಕು ಹಾಗೆ ಈ ಥರ ನೋಡಿ ನಾರ್ಮಲ್ ನೀಡಲ್ಗೆ ಒಂದು ಎಪ್ಪತ್ತೇಳೆ ತ್ರೆಡ್ನ ಪೋಣಿಸಿಟ್ಕೊಂಡಿದ್ದೀನಿ ಹಾಗೆ ಹೋಲ್ ಹಾಕ್ಲಿಕ್ಕೆ ಕ್ರೋಶ ನೀಡಲ್ನ ತಗೊಂಡಿದ್ದೀನಿ ಹಾಗೆ ನಾರ್ಮಲ್ ನೀಡಲ್ಗೆ ಎರಡೆ ಜರಿ ಥ್ರೆಡ್ನ ಪೋಣಸ್ ಇಟ್ಕೊಂಡಿದ್ದೀನಿ ಮೊದಲನೇ ಡಿಸೈನ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಮೊದಲು ನೀವು ಮಾರ್ಕ್ ಮಾಡ್ಕೋಬೇಕಾಗತ್ತೆ ನಾನು ಎರಡು ಕುಚ್ಚನ್ನ ಮಾತ್ರ ತೋರಿಸ್ತಾ ಇರೋದ್ರಿಂದ ಮಾರ್ಕ್ನ ಮಾಡಿಲ್ಲ ಮೊದಲು ಈ ಥರ ಕ್ರೋಶ ನೀಡಲ್ನಿಂದ ಹೋಲ್ನ ಮಾಡ್ಕೋಬೇಕು ನೀವು ಟೂ ಇಂಚ್ ಅಥವಾ ಒನ್ ಆ್ಯಂಡ್ ಹಾಫ್ ಇಂಚು ನಿಮಗೆ ಎಷ್ಟು ಬೇಕೋ ಸೈಜು ನೋಡಿಕೊಂಡು ಒಂದೇ ಸಮನಾಗಿ ಟೇಪಿಂದ ಮೊದಲೇ ನೀವು ಮಾರ್ಕ್ನ ಮಾಡ್ಕೋಬೇಕಾಗತ್ತೆ ಈ ಥರ ಕುಚ್ಚನ್ನ ಹೋಲಿಂದ ಮೇಲ್ಗಡೆ ತರ್ತೀನಿ ಮೇಲ್ ತಂದು ಸಮವಾಗಿ ತಗೋಬೇಕು ಎಷ್ಟು ಬೇಕು ನೋಡ್ಕೊಳ್ಳಿ ಹಾಗೆ ಇನ್ನೊಂದು ನಾರ್ಮಲ್ ನೀಡಲ್ಗೆ ಪೋಣಿಸಿದ್ನಲ್ಲ ಅದನ್ನು ಅದೇ ಹೋಲ್ನಿಂದ ನೀಡಲ್ನ ಹೊರಗಡೆ ತೆಗಿತೀನಿ ಆವಾಗಲೇ ತೋರಿಸಿದ್ನಲ್ಲ ಪೋಣ್ಸ್ ಇಟ್ಕೊಂಡಿದ್ದೆ ಇದಕ್ಕೂ ಕೂಡ ಇದಕ್ಕೆ ಎಪ್ಪತ್ತೇಳೆ ಇಟ್ಕೊಂಡಿದ್ದೆ ಎಪ್ಪತ್ತು ಪ್ಲಸ್ ಅದು ಎಪ್ಪತ್ತು ಅಂದರೆ ನೂರ ನಲ್ವತ್ತಾಗುತ್ತೆ ಇದನ್ನು ಕೂಡ ಫೋಲ್ಡ್ ಮಾಡಿದರೆ ಟೂ ಏಯ್ಟಿ ಆಗುತ್ತೆ ಅದು ನೂರ ನಲ್ವತ್ತನ್ನಲ್ಲ ಅಂದರೆ ಫೋಲ್ಡ್ ಮಾಡಿದರೆ ನೂರ ನಲವತ್ತು ಈ ಥರ ಎರಡು ಕಲರ್ನ ಒಂದೇ ಹೋಲ್ನಲ್ಲಿ ಹಾಕಿದ್ದೀನಿ ನಾರ್ಮಲ್ ನೀಡಲ್ಲಿಗೆ ಜರಿತ್ರೆಡ್ನ ಪೋಂಡ್ಸ್ ಇಟ್ಕೊಂಡಿದ್ದೀನಲ್ಲ ಅದನ್ನು ಬ್ಯಾಕ್ ಸೈಡಿಂದ ಚುಚ್ಕೋತೀನಿ ಸ್ವಲ್ಪ ಜರಿ ತ್ರೆಡ್ನ ಬ್ಯಾಕ್ ಸೈಡಲ್ಲಿ ಬಿಟ್ಕೋಬೇಕು ಹೂ ಕಟ್ತೀವಲ್ಲ ಆ ಥರ ಒಂದು ಗಂಟನ್ನ ಹಾಕ್ಕೊಳ್ಳಿ ಈ ಥರ ನೀವು ನಾರ್ಮಲ್ಲಾಗಿ ಆಗಿ ನೀವು ಯಾವ ಥರ ಕುಚ್ಚು ಕಟ್ತೀರೋ ನಿಮಗೆ ಆ ಥರ ಈಸಿ ಇದ್ದರೆ ಆ ಥರ ಕೂಡ ಮಾಡ್ಕೋಬೋದು ಇಲ್ಲಿಂದ ಒಂದು ಮೂರರಿಂದ ನಾಲ್ಕು ಸಾರಿ ಜರಿ ಥ್ರೆಡ್ನ ಈ ಕುಚ್ಚಿಗೆ ನಾನು ಸುತ್ಕೋತಿದ್ದೀನಿ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿ ನೀಡಲನ್ನ ಮೇಲಿಂದ ಕೆಳಗಡೆ ತೆಗಿಬೇಕು ಜರಿ ಥ್ರೆಡ್ನ ಕಟ್ ಮಾಡ್ಕೋಬೇಕು ಇವಾಗ ಕುಚ್ಚು ಸಮವಾಗಿ ತಗೊಂಡು ನಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ ಒಂದೇ ಸಮವಾಗಿ ಬರಬೇಕು ಕುಚ್ಚು ಆ ಥರ ಕಟ್ ಮಾಡ್ಕೋಬೇಕು ನೋಡಿ ಕಟ್ ಮಾಡಿದ ಮೇಲೆ ಈ ಥರ ಬಂದಿದೆ ಇನ್ನೊಂದು ಮಾಡ್ಕೊಂಡಿದ್ದೀನಿ ಎರಡು ತೋರಿಸ್ತಿದ್ದೀನಿ ನೋಡಿ ಈ ಥರ ನೀವು ಸೀರೆಗೆ ಪಕ್ಕಪಕ್ಕದಲ್ಲೇ ಟೇಪಿಂದ ಅಳತೆ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಇದಕ್ಕೆ ಪ್ರೈಸ್ ಬಂದು ಟೂ ಫಿಫ್ಟಿಯಿಂದ ತ್ರೀ ಹಂಡ್ರೆಡ್ ಮಾಡ್ಕೊಬೋದು ನೆಕ್ಸ್ಟ್ ಸೆಕೆಂಡ್ ಡಿಸೈನ ತೋರಿಸ್ತಿದ್ದೀನಿ ನೋಡಿ ಈ ಡಿಸೈನ್ಗೆ ಈ ಥರ ಬೀಡನ್ನ ತೊಗೊಂಡಿದ್ದೀನಿ ಫ್ಲವರ್ ಬೀಡು ಹಾಗೆ ಈ ಥರ ಒಂದು ನೂರ ನಲವತ್ತೆಡೆ ಕುಚ್ಚನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಅದಕ್ಕೆ ಗಮ್ ಹಚ್ಚಿ ಮುಂದ್ಗಡೆ ಚೂಪಾಗಿ ಮಾಡ್ಕೊಂಡಿದ್ದೀನಿ ಇವಾಗ ಸೀರೆಗೆ ಒಂದು ಹೋಲ್ ಹಾಕೋತೀನಿ ಹೋಲ್ ಹಾಕಿ ಬ್ಯಾಕ್ ಸೈಡಿಂದ ಕುಚ್ಚನ್ನ ಹೊರಗಡೆ ತೆಗಿಬೇಕು ತೆಗೆದು ಸಮವಾಗಿ ಮಾಡ್ಕೊಳ್ಳಿ ಇವಾಗ ನಾರ್ಮಲ್ ನೀಡಲ್ಲಿಂದ ಕುಚ್ಚನ್ನ ಮಾಡ್ಕೋಬೇಕು ಬ್ಯಾಕ್ ಸೈಡಿಂದ ನೀಡಲ್ನ ಚುಚ್ಚಿ ನೀಡಲ್ನ ಹೊರಗಡೆ ತೆಗಿಬೇಕು ತೆಗೆದು ಹೂ ಕಟ್ತೀವಲ್ಲ ಆ ಥರ ಒಂದು ಗಂಟನ್ನ ಹಾಕ್ಕೊಳ್ಳಿ ಕುಚ್ಚಿಗೆ ಹಾಕಿ ಒಂದು ಮೂರರಿಂದ ನಾಲ್ಕು ಸಾರಿ ಜರಿ ಥ್ರೆಡ್ನ ಕುಚ್ಚಿಗೆ ನಾವು ಸುತ್ಕೋಬೇಕು ಸುತ್ಕೊಂಡು ಇವಾಗ ನೋಡಿ ಇಲ್ಲಿ ಎಡ್ಜಲ್ಲಿ ಎಂಡಲ್ಲಿ ಈ ಥರ ನೀಡಲನ್ನ ಚುಚ್ಕೋಬೇಕು ಬೀಡನ್ನ ಈ ನೀಡಲ್ನಿಂದ ಪೋಣಿಸ್ಕೊಳ್ಳಿ ಈ ಥರ ಹಾಕಿ ಹಾಗೆ ಈ ಕಡೆ ಎಂಡಲ್ಲಿ ಇಲ್ಲಿ ನೀಡಲನ್ನ ಚುಚ್ಚಿ ಕೆಳಗಡೆ ತಗೊಂಡು ಬನ್ನಿ ಈ ಬೀಡನ್ನ ನೀವು ಕಾಟನ್ ಥ್ರೆಡ್ಡಿಂದ ಕೂಡ ಮಾಡ್ಕೋಬೋದು ನಾನು ಇದರಲ್ಲೇ ಹಾಕಿ ತೋರಿಸ್ತಾ ಇದ್ದೀನಿ ಮತ್ತೊಂದು ಸಾರಿ ಬೀಡ್ ಒಳಗಡೆ ನೀಡಲನ್ನ ಹಾಕಿ ಮತ್ತು ಈ ಕಡೆಯಿಂದನೂ ಕೂಡ ಸ್ವಲ್ಪ ಕುಚ್ಚಿಗೆ ಹಾಗೆ ಬಟ್ಟೆಗೆ ಚುಚ್ಚಿಕೊಂಡ್ರೆ ಟೈಟಾಗಿ ಕೂಡುತ್ತೆ ಇವಾಗ ಬ್ಯಾಕ್ ಸೈಡಲ್ಲಿ ನೀಡಲ್ಲ ಚುಚ್ಚಿ ಒಂದು ಸಾರಿ ಈ ಥರ ಮಾಡ್ಕೊಳ್ಳಿ ಇವಾಗ ನೀಡನ್ನ ಚುಚ್ಚಿ ಕೆಳಗಡೆ ತಂದು ಥ್ರೆಡ್ನ ಕಟ್ ಮಾಡ್ಕೋಬೇಕು ಇವಾಗ ಕುಚ್ಚಿನ ಸಮವಾಗಿ ತಗೊಂಡು ಕಟ್ ಮಾಡ್ಕೊಳ್ಳಿ ನಾನು ಪುಟ್ಟದಾಗಿ ಹಾಕಿದ್ದೀನಿ ಕೊಚ್ಚು ನೀವು ಸೀರೆ ಪೂರ್ತಿ ಹಾಕಿ ಒಂದೊಂದು ಇಂಚಿಗೆ ಹಾಕಿ ಪಕ್ಕಪಕ್ಕದಲ್ಲೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇನ್ನೊಂದು ಹಾಕಿದ್ದೀನಿ ನೋಡಿ ಎರಡು ಕಲರ್ನಲ್ಲಿ ಹಾಕಿದ್ದೀನಿ ಈ ಕುಚ್ಚನ್ನ ನಾನು ಸ್ವಲ್ಪ ಇನ್ನೂ ಅದಕ್ಕಿಂತ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ ನೀವು ಸೀರೆಗೆ ಒಂದೇ ಸಮವಾಗಿ ಕಟ್ ಮಾಡ್ಕೋಬೇಕಾಗತ್ತೆ ಇದಕ್ಕೆ ಪ್ರೈಸ್ ಬಂದು ಟೂ ಫಿಫ್ಟಿಯಿಂದ ತ್ರೀ ಹಂಡ್ರೆಡ್ವರೆಗೂ ಮಾಡ್ಕೋಬೋದು ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಫ್ರೆಂಡ್ಸ್ ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ ನೆಕ್ಸ್ಟ್ ಡಿಸೈನ್ನ ತೋರಿಸ್ತಿದ್ದೀನಿ ನೋಡಿ ತರ್ಡ್ ಡಿಸೈನು ಈ ಡಿಸೈನ್ಗೆ ನಾನು ಈ ಥರ ನಾರ್ಮಲ್ ನೀಡಲ್ನಲ್ಲಿ ಕುಚ್ಚನ್ನ ನಾನು ಪೋಂಡ್ಸ್ ಇಟ್ಕೊಂಡಿದ್ದೀನಿ ಎಪ್ಪತ್ತೇಳೆ ಪೋಂಡ್ಸ್ ಇಟ್ಕೊಂಡಿದ್ದೀನಿ ಹಾಗೆ ಈ ಥರ ಬೀಡನ್ನ ಯೂಸ್ ಮಾಡ್ತಿದ್ದೀನಿ ಇವಾಗ ಸೀರೆಗೆ ಬ್ಯಾಕ್ ಸೈಡಿಂದ ನೀಡಲನ್ನ ಈ ಥರ ತಗೊಂಡು ಬನ್ನಿ ಮೇಲ್ ತಂದು ಕುಚ್ಚು ನೋಡ್ಕೊಳ್ಳಿ ನಮಗೆ ಎಷ್ಟು ಉದ್ದ ಬೇಕೋ ಸಮವಾಗಿ ನೋಡಿಕೊಂಡು ರೆಡಿ ಮಾಡ್ಕೋಬೇಕು ಅದಾದಮೇಲೆ ನೀಡಲ್ನೊಳಗಡೆ ಈ ಬೀಡನ್ನ ಹಾಕಿದ್ದೀನಿ ಈ ಬೀಡ್ ಹಾಕಿ ಕುಚ್ಚನ್ನ ಇವಾಗ ನೀಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಡ್ಜಸ್ಟ್ ಮಾಡಿಕೊಂಡು ಇವಾಗ ಕುಚ್ಚನ್ನ ಕಟ್ಕೋಬೇಕು ನೀಡಲ್ನ ಬ್ಯಾಕ್ ಸೈಡಿಂದ ಚುಚ್ಚಿ ಜರಿ ತ್ರೆಡ್ನ ಹೊರಗಡೆ ತಂದು ಲಾಕ್ ಮಾಡ್ಕೋಬೇಕು ಹೂ ಕಟ್ತೀವಲ್ಲ ಆ ಥರ ಒಂದು ಲಾಕ್ ಮಾಡ್ಕೊಂಡ್ಬಿಡಿ ಅದಾದಮೇಲೆ ಒಂದು ಮೂರಿಂದ ನಾಲ್ಕು ಸಾರಿ ತ್ರೆಡ್ನ ಕೊಚ್ಚಿಗೆ ಸುತ್ಕೋಬೇಕು ಮೂರಿಂದ ನಾಲ್ಕು ಸರಿ ಸುತ್ಕೊಳ್ಳಿ ಬ್ಯಾಕ್ ಸೈಡಲ್ಲಿ ಒಂದು ಈ ಥರ ಲಾಕ್ ಮಾಡಿಕೊಂಡು ಮೇಲುಗಡೆಯಿಂದ ನೀಡನ್ನ ಚುಚ್ಚಿ ಕೆಳಗಡೆ ತಂದು ಜರಿ ತ್ರೆಡ್ನ ಕಟ್ ಮಾಡ್ಕೊಳ್ಳಿ ಇವಾಗ ಖುಷು ಸಮವಾಗಿ ತಗೊಂಡು ನಮಗೆ ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಕಟ್ ಮಾಡ್ಕೋಬೇಕು ಇನ್ನು ದಪ್ಪ ಬೇಕಿದ್ದರೆ ಮಾಡ್ಕೊಳ್ಳಿ ನಾನು ಸ್ವಲ್ಪನೇ ತಗೊಂಡಿದ್ದೀನಿ ತೆಳುವಾಗಿ ಹಾಕಿದ್ದೀನಿ ಪಕ್ಕಪಕ್ಕದಲ್ಲೇ ಬರೋದರಿಂದ ಜಾಸ್ತಿ ದಪ್ಪವಾಗಿ ಅಂದರೆ ಅಷ್ಟಿನ್ನೂ ಚೆನ್ನಾಗಿ ಕಾಣಿಸಲ್ಲ ಇಷ್ಟೇ ಇದ್ದರೆ ಪೂರ್ತಿ ಸೀರೆನ ನೀವು ಪಕ್ಕಪಕ್ಕದಲ್ಲೇ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಕುಚ್ಚು ಈ ಡಿಸೈನ್ಗೆ ಪ್ರೈಸ್ ಬಂದು ಟೂ ಫಿಫ್ಟಿಯಿಂದ ತ್ರೀ ಹಂಡ್ರೆಡ್ವರೆಗೂ ಮಾಡ್ಕೋಬೋದು ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ ಇಷ್ಟ ಆಗಿದರೆ ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ನೆಕ್ಸ್ಟ್ ಡಿಸೈನ್ನ ನಾನು ಕಂಟಿನ್ಯೂ ಆಗಿ ತೋರಿಸ್ತಾ ಇದ್ದೀನಿ ವೀಡಿಯೋನ ಸ್ಕಿಪ್ ಮಾಡಬೇಡಿ ಕೊನೆವರೆಗೂ ನೋಡಿ ಈ ಡಿಸೈನ್ಗೆ ನಾನು ರಿಂಗ್ ಬೀಡ್ಗಳಿಗೆ ಈ ಥರ ಕುಚ್ಗಳನ್ನು ಮೊದಲನೇ ಕಟ್ಟಿ ಇಟ್ಕೊಂಡಿದ್ದೀನಿ ಹಾಗೆ ಹೋಲ್ ಕೂಡ ಮೇಲ್ಗಡೆ ಬರಬೇಕು ಆ ಥರ ಕಟ್ಕೊಂಡಿದ್ದೀನಿ ಇದನ್ನು ಯಾವ ಥರ ಮಾಡಬೇಕಂತ ನಾನು ಮೊದಲು ವಿಡಿಯೋದಲ್ಲಿ ತೋರಿಸಿದ್ದೀನಿ ಬೇಕಿದ್ದರೆ ಚೆಕ್ ಮಾಡಿ ಚಾನಲಲ್ಲಿ ಸಿಗುತ್ತೆ ಇವಾಗ ನಾರ್ಮಲ್ ನೀಡಲ್ಗೆ ಕಾಟನ್ ಥ್ರೆಡ್ನ ಪೂಣಿಸಿ ಇಟ್ಕೊಂಡಿದ್ದೀನಿ ಇದನ್ನು ನಾನಿವಾಗ ಸೀರೆಗೆ ಒಂದು ಎರಡರಿಂದ ಮೂರು ಸಾರಿ ಈ ಥರ ಲಾಕ್ ಮಾಡ್ಕೋತೀನಿ ಕಾಟನ್ ಥ್ರೆಡ್ ತೊಗೊಂಡಿದ್ದೀನಿ ಫ್ರೆಂಡ್ಸ್ ಇದಕ್ಕೆ ಇವಾಗ ಈ ಒಂದು ಪರ್ಲನ್ನ ತೊಗೊಂಡಿದ್ದೀನಿ ಅಂದರೆ ವೈಟ್ ಬೀಟ ಹಾಕ್ತಿದ್ದೀನಿ ಹಾಗೆ ಒಂದು ಚಿಕ್ಕ ಗೋಲ್ಡ್ ಕಲರ್ ರೌಂಡ್ ಬೀಡನ್ನ ತಗೊಂಡಿದ್ದೀನಿ ಅದಾದಮೇಲೆ ಇಲ್ಲಿಂದ ಇವಾಗ ರಿಂಗ್ ಬೀಡ್ಗೆ ಮೇಲ್ಗಡೆ ಹೋಲ್ ಇರುತ್ತೆ ನೋಡಿ ಅದರ ಒಳಗಡೆಯಿಂದ ನೀಡಲ್ನ ಹೊರಗಡೆ ತಂದು ಒಂದು ಮೀಡಿಯಮ್ ಸೈಜ್ದು ಚಿಕ್ಕ ರೌಂಡ್ ಬೀಡನ್ನ ತೊಗೊಂಡಿದ್ದೀನಿ ಮೀಡಿಯಂ ಸೈಜ್ ಪೂರ್ತಿ ಚಿಕ್ಕದೇನಲ್ಲ ಮೀಡಿಯಂ ಸೈಜ್ ಇದೆ ಮತ್ತು ಇಲ್ಲಿಂದ ಇವಾಗ ಅದೇ ರಿಂಗ್ ಬೀಡ್ಗೆ ಹೋಲ್ ಇದೆಯಲ್ಲ ಅದ್ರ ಒಳಗಡೆಯಿಂದ ನೀಡಲ್ನ ಹೊರಗಡೆ ತೆಗಿಬೇಕು ನೀಡನ್ನ ಒಳಗಡೆಯಿಂದ ಚುಚ್ಚಿ ಹೊರಗಡೆ ತೆಗಿಬೇಕು ಇದಕ್ಕೆ ಒಂದು ಚಿಕ್ಕ ಬೀಡನ್ನ ಹಾಕ್ತೀನಿ ಸೆಕೆಂಡ್ ಬೀಡ್ ಹಾಕಿದ್ದೀನಲ್ಲ ಮೇಲುಗಡೆಯಿಂದ ಅದೇ ಸೈಜ್ ಬೀಡ್ ಹಾಕಿದ್ದೀನಿ ಇವಾಗ ಇದನ್ನು ವೈಟ್ ಬೀಡಿಂದ ಹೊರಗಡೆ ತೆಗಿಬೇಕು ವೈಟ್ ಬೀಡಿಂದ ಈ ನೀಡಲ್ನ ಹೊರಗಡೆ ತೆಗೆದು ಅಡ್ಜಸ್ಟ್ ಮಾಡ್ಕೊಳ್ಳಿ ಕುಚ್ಚನ್ನ ಇದನ್ನು ಅಡ್ಜಸ್ಟ್ ಮಾಡಿಕೊಂಡು ಸೀರೆಗೆ ಲಾಕ್ ಮಾಡ್ಕೋಬೇಕು ಇವಾಗ ಸೀರೆಗೆ ಈ ಥರ ನೀಡಲ್ನ ಚುಚ್ಕೊಂಡು ಲಾಕ್ ಮಾಡ್ಕೊಳ್ಳಿ ಒಂದು ಬಿಚ್ಚಿಕೊಳ್ಳ್ದೆ ಇರೋ ಥರ ಒಂದು ಎರಡು ಎರಡರಿಂದ ಮೂರು ಸಾರಿ ನೀವು ಲಾಕ್ ಮಾಡಿಕೊಂಡ್ರೆ ಸಾಕು ಇದನ್ನು ನಾನು ಒಂದೇ ಹಾಕಿದ್ದೀನಿ ನೀವು ಸೀರೆಗೆ ಇದ್ದರೆ ಪೂರ್ತಿ ಸೀರೆನ ಒಂದು ಅಂದಾಜು ಮೇಲೆ ನಿಮ್ಗೆ ಎಷ್ಟು ಬೇಕೋ ನೋಡಿ ಮಾರ್ಕ್ ಮಾಡಿಕೊಂಡು ಕಂಟಿನ್ಯೂ ಮಾಡಿ ನೋಡಿ ಈ ಥರ ಬರುತ್ತೆ ಪೂರ್ತಿ ಸೀರೆಗೆ ಹಾಕಿ ಚೆನ್ನಾಗಿ ಕಾಣಿಸುತ್ತೆ ಕಾಂಬಿನೇಷನ್ ನೋಡಿ ಡಬಲ್ ಕಲರ್ನಲ್ಲಿ ಕೂಡ ಮಾಡ್ಕೋಬೋದು ತುಂಬಾ ಚೆನ್ನಾಗಿ ಬಂದಿತ್ತು ಇದಕ್ಕೆ ಪ್ರೈಸ್ ಬಂದು ಟೂ ಫಿಫ್ಟಿಯಿಂದ ತ್ರೀ ಹಂಡ್ರೆಡ್ವರೆಗೂ ಮಾಡ್ಕೋಬೋದು ಓಕೆ ಫಿಫ್ತ್ ಡಿಸೈನ್ಗೆ ಈ ಥರ ಬೀಡ್ಸ್ಗಳನ್ನು ತೊಗೊಂಡಿದ್ದೀನಿ ಈ ಎರಡು ಬೀಡ್ಸ್ಗಳನ್ನು ಯೂಸ್ ಮಾಡಿ ಈ ಡಿಸೈನ್ನ ತೋರಿಸ್ತಾ ಇದ್ದೀನಿ ಹಾಗೆ ಟೇಸಲ್ನ ನಾನು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಕುಚ್ಚು ಕಟ್ಟುವಾಗ ಇದರಲ್ಲಿ ಒಂದು ಬೀಡನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ ಚಿಕ್ಕ ಬೀಡು ಇದು ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು ಇವಾಗ ನೋಡಿ ಒಂದು ಕಾಟನ್ ತ್ರೆಡ್ನ ನೀಡಲ್ಗೆ ಪೋಣಿಸಿಟ್ಕೊಂಡಿದ್ದೀನಿ ಇಟ್ಕೊಂಡಿದ್ದೀನಿ ನಾರ್ಮಲ್ ನೀಡಲ್ಗೆ ಒಂದು ಎರಡರಿಂದ ಮೂರು ಸಾರಿ ಲಾಕ್ ಮಾಡ್ಕೋಬೇಕು ಮೊದಲು ಈ ಥರ ಲಾಕ್ ಮಾಡ್ಕೊಳ್ಳಿ ನಾರ್ಮಲ್ ನೀಡಲಿಂದ ಸೀರೆ ಎಡ್ಜ್ಗೆ ಒಂದು ಸ್ಮಾಲ್ ಬೀಡನ್ನ ಆ್ಯಡ್ ಮಾಡ್ಕೋತಿದ್ದೀನಿ ಅದಾದಮೇಲೆ ಈ ಬಿಗ್ ಬೀಡನ್ನ ಆ್ಯಡ್ ಮಾಡ್ಕೋತೀನಿ ಮತ್ತು ಒಂದು ಸ್ಮಾಲ್ ಬೀಡ್ ಈ ಮೂರು ಬೀಡ್ಗಳನ್ನು ಒಟ್ಟಿಗೆ ಆ್ಯಡ್ ಮಾಡ್ಕೊತಿದ್ದೀನಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಈ ಡಿಸೈನ್ ಮಾತ್ರ ಇದನ್ನು ಇವಾಗ ಟೈಝಲ್ನಲ್ಲಿ ಈ ಥರ ಒಳಗಡೆಯಿಂದ ಈ ಥರ ನೀಡಲನ್ನ ಹಾಕಿ ಮತ್ತು ನೀಡಲ್ನ ಈ ಮೂರು ಬೀಡಿದೆ ಅಲ್ಲ ಕೆಳಗಡೆಯಿಂದ ಮೇಲ್ಗಡೆ ತೊಗೊಂಡೋಗ್ಬೇಕು ನೀಡಲ್ ಬಿಗ್ ಬೀಡು ಮತ್ತು ಚಿಕ್ಕ ಬೀಡು ಮೇಲ್ಭಾಗದವರೆಗೂ ಈ ಥರ ನೀಡ ತಗೊಂಡೋಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ ಅದನ್ನು ಟೈಟಾಗಿ ಜಾಸ್ತಿ ಟೈಟಾಗಿ ಎಳೆಬೇಡಿ ಕರೆಕ್ಟಾಗಿ ನೋಡಿ ಮಾಡ್ಕೊಳ್ಳಿ ನೋಡಿ ಈ ಥರ ಕಾಣಿಸುತ್ತೆ ಇವಾಗಿದನ್ನು ಸೀರೆಗೆ ಲಾಕ್ ಮಾಡ್ಕೋಬೇಕು ಈ ಥರ ಸೀರೆಗೆ ಲಾಕ್ ಮಾಡ್ಕೊಂಡ್ಬಿಡಿ ಅದು ಬಿಚ್ಚಬಾರ್ದು ಆ ಥರ ಲಾಕ್ ಮಾಡ್ಕೊಳ್ಳಿ ನಿಮಗೆ ಗೊತ್ತಾಗುತ್ತೆ ಹಾಕುವಾಗ ಇವಾಗ ಈ ನೀಡೆಲ್ಲ ಈ ಮೇಲ್ಗಡೆ ಬೀಡಿಂದ ಕೆಳಗಡೆ ಬೀಡ್ವರೆಗೂ ತಂದು ಥ್ರೆಡ್ನ ಕಟ್ ಮಾಡಿಕೊಂಡ್ರೆ ಬಿಚ್ಚಿಕೊಳ್ಳೋದಿಲ್ಲ ಇದೇ ಥರ ಇನ್ನೊಂದು ಹಾಕಿದ್ದೀನಿ ನೋಡಿ ಇವತ್ತು ತೋರಿಸಿರೋ ಈ ಐದು ಬೀಡ್ಗಳು ತುಂಬಾ ಆಗಿವೆ ಫ್ರೆಂಡ್ಸ್ ಬಿಗಿನರ್ಸ್ ಕೂಡ ತುಂಬಾ ಈಸಿಯಾಗಿ ಹಾಕುವಂತಹ ಡಿಸೈನು ಈ ಐದು ಡಿಸೈನ್ಗಳಿಗೆ ಟೂ ಫಿಫ್ಟಿಯಿಂದ ತ್ರೀ ಹಂಡ್ರೆಡ್ವರೆಗೂ ಚಾರ್ಜ್ ಮಾಡ್ಕೋಬೋದು ಫ್ರೆಂಡ್ಸ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಕ್ರೋಶ ಬರದೇ ಇರೋರು ಈ ಥರ ಕುಚ್ಗಳನ್ನು ಟ್ರೈ ಮಾಡಿ ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ ಈ ವಿಡಿಯೋನ ನೀವು ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರೆ ಪ್ಲೀಸ್ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ ಫ್ರೆಂಡ್ಸ್ ವಿಡಿಯೋನ ಸ್ಕಿಪ್ ಮಾಡಿ ಕೊನೆವರೆಗೂ ನೋಡಿದ್ದಕ್ಕೆ ಥ್ಯಾಂಕ್ ಯು ಫ್ರೆಂಡ್ಸ್ ಥ್ಯಾಂಕ್ ಯು ಫಾರ್ ವಾಚಿಂಗ್